ಹಾಯ್, ನಮಸ್ಕಾರ friends, welcome to Aarohi cooking channel. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ರೀ ಮಟರ್ ಪನ್ನೀರ್ ಮಸಾಲ ರೆಸಿಪಿ ರೀ. ಇದನ್ನು ನಾನ್ ರೊಟ್ಟಿ, ಚಪಾತಿ ಹಾಗೂ ರೈಸ್ ಜೊತೆ ತಿನ್ನೋಕೆ ಮಸ್ತಾಗಿರ್ತೈತೆ ರೀ, ಟೇಸ್ಟಿಯಾಗಿರತ್ತೆ ರೀ. ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ರೀ, 100 ಗ್ರಾಮಷ್ಟು ಪನ್ನೀರ್ ರೀ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಆಮೇಲೆ ಕುದಿಸ್ಕೊಂಡಿರೋಂಥ ಬಟಾಣಿ ರೀ, ಒಂದು ಕ್ಯಾರೆಟ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಒಂದು ದೊಡ್ಡ ಸೈಜ ಟೊಮೆಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಮತ್ತು 2 ಮೀಡಿಯಮ್ ಸೈಜ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದು ಒಂದು ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಇದಕ್ಕೆ ಮಸಾಲ 1 ಟೀ ಸ್ಪೂನ್ ಅರ್ಶಿಣ ಪುಡಿ, 1 ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, 1 ಟೀ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಈಗ ಇದನ್ನು ಮಸಾಲ ರೆಡಿ ಮಾಡ್ಕೊಂಡ್ರಿ. ಈ ಟೊಮೆಟೊ ಮತ್ತು ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಆಮೇಲೆ ಕೊಬ್ಬರಿ ಇದೆ ಅಷ್ಟೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ್ರಿ. ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರಿ ಇದಕ್ಕೆ ನುಣ್ಣಗೆ ರುಬ್ಕೊಳ್ಳೋಣ್ರಿ. ನೋಡಿರಿ, ಈಗ ಇದನ್ನು ರುಬ್ಕೊಂಡೀವ್ರಿ, ಈ ಥರ ನುಣ್ಣಗೆ ರುಬ್ಕೊಂಡೀವ್ರಿ. ಈಗ ಅಷ್ಟೊತ್ತಿಗೆ ಒಂದು ಪ್ಯಾನ ಬಿಸಿ ಇಡೋಣ್ರಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕಿ ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡ್ರಿ. ತುಪ್ಪ ಹಾಕೋದ್ರಿಂದ ಟೇಸ್ಟಾಗಿ ಬರುತ್ತೆ ರೀ, ಹಾಗಾಗಿ ತುಪ್ಪ ಹಾಕ್ಕೊಳ್ರಿ. ಆಮೇಲೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕರಿಬೇವು ಎಲೆ ಹಾಕ್ಕೊಂಡ್ರಿ. ಆಮೇಲೆ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ನೋಡಿರಿ, ಈಗ ಈ ಥರ ಫ್ರೈ ಆಗೈತ್ರಿ ಈಗ ಈರುಳ್ಳಿ. ಈಗ ರುಬ್ಕೊಂಡಿರೋಂಥ ಮಸಾಲೆ ಐತ್ರಲ್ಲ, ಅದನ್ನ ಇದ್ರೊಳಗೆ ಹಾಕಿ ಹಸಿ ಸ್ಮೆಲ್ ಹೋಗುವವರೆಗೂ ಈ ಥರ ಫ್ರೈ ಮಾಡ್ಕೊಂಡ್ರಿ. ಇದನ್ನ ಸ್ವಲ್ಪ ನೋಡಿರಿ, ಈ ಥರ ಪೂರ್ತಿ ಅದರದ ಸ್ಮೆಲ್ಲೆಲ್ಲ ಹೋಗುವವರೆಗೂ ಈ ಥರ ಫ್ರೈ ಮಾಡ್ಕೊಂಡ್ರಿ. ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡ್ರಿ. ಈಗ ನೋಡಿರಿ, ಫ್ರೈ ಮಾಡ್ಕೊಂಡ್ಮೇಲೆ ಈಗ ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೀನಲ್ರಿ, ಅದನ್ನೊಂದು ಹಾಕ್ಕೊಂಡ್ರಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ ಇದನ್ನು. ಈಗ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಹಾಕ್ಕೊಂಡ್ರಿ. ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರಿ. ಇದಾದಮೇಲೆ ಬಟಾಣಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಎಲ್ಲ ಮಸಾಲ ಥರ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿರಿ, ಈ ಥರ ನಮ್ಗೆ ತಿಕ್ಕಾಗಿ ಬಂದೈತ್ರಿ. ಈಗ ನಾವೇನು ಮಾಡೋಣ್ರಿ, ಆ ಮಿಕ್ಸಿ ಜಾರಿಗೆ ಯಾವಾಗಲೇ ರುಬ್ಬಿಟ್ಕೊಂಡಿದ್ರೆ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ನಮಗೆ ಯಾವ ಥರ ಬೇಕ್ರಿ, ತಿಳು ಬೇಕಂದ್ರೆ ತೆಳುವಾಗಿರಿ, ಇಲ್ಲ ಗಟ್ಟಿ ಇರ್ಬೇಕಂದ್ರೆ ಗಟ್ಟಿಯಾಗಿರಿ ಮಾಡ್ಕೊಂಡ್ರಿ. ನೋಡಿರಿ, ಇನ್ನೊಂದು ಸ್ವಲ್ಪ ನೀರು ಹಾಕತ್ತೀನಿ ರೀ ನಾನು. ಅದು ಭಾಳ ತಿಕ್ಕಾಗೈತ್ರಿ, ಹೀಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕೀನಿ ರೀ. ನೋಡಿರಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಿಂಗೆ ಬಿಡೋಣ ರೀ ಅದನ್ನು. ಈಗ ನೋಡಿರಿ ಕುದಿಯಾಕತ್ತೈತ್ರಿ. ಈಗ ಏನು ಮಾಡೋಣ ರೀ, ಈ ಥರ ಕುದಿಯೋ ಮುಂದೆ ಪನ್ನೀರ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕೊಳ್ಳೋಣ ರೀ. ಮೊದಲಿಗೆ ಹಾಕ್ಕೊಂಡ್ರೆ ಪನ್ನೀರ ಮೆತ್ತಗಾಗಿ ಒಡೆದು ಬಿಡತ್ತೆ ರೀ. ಹಾಗಾಗಿ ಈಗ ಈ ಥರ ಕುದಿಯುವಾಗ ಹಾಕೋಬೇಕ್ರಿ. ನೋಡಿರಿ, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ ಹೆಂಗೆ ಬಂದೈತ್ರಿ ನಮ್ದು ಮಟರ್ ಪನ್ನೀರ್ ಮಸಾಲ. ಈ ಥರ ರೆಡಿ ಆಗೈತ್ರಿ. ಇನ್ನೂ ರೆಡಿ ಆಗತೈತ್ರಿ. ಇದನ್ನೇನು ಮಾಡೋಣ್ರಿ, ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಕುದಿಯಾಕೆ ಬಿಡೋಣ ರೀ. ಈಗ ನೋಡಿರಿ, 5 ನಿಮಿಷ ಆದಮೇಲೆ ಈ ಥರ ತೆಗೆದು ನೋಡಿರಿ ಹೆಂಗೆ ಎಣ್ಣೆ ಬಿಟ್ಕೊಂಡೈತ್ರಿ ಎಲ್ಲ. ಅಂದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ ಅಂತ ಅರ್ಥ ರೀ. ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಈಗ ನಮ್ಮ ಪನ್ನೀರ್ ಮಟರ್ ಮಸಾಲ ರೆಡಿ ಆಗೈತೆ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಚಪಾತಿ ಹಾಗೂ ರೋಟಿ ಜೊತೆ ತಿನ್ನೋಕೆ ಮಸ್ತಾಗಿರತ್ತೆ ರೀ, ಟೇಸ್ಟಿಯಾಗಿ ಇರುತ್ತೆ ರೀ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಟೇಸ್ಟಿಯಾಗಿರುವಂಥ ಮಟರ್ ಪನ್ನೀರ್ ಮಸಾಲ ರೆಡಿ ರೀ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.